ವೀಕ್ಷಕರೇ, Vishwa Jana Dhwani Newsಗೆ ಸ್ವಾಗತ. tumkur ನಗರದ ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾರತ ಸರ್ಕಾರದ ದೀನ್ ದಯಾಳ್ ಉಪಾಧ್ಯಾಯ ಕೌಶಲ್ಯಾಭಿವೃದ್ಧಿ ಮಂಡಳಿ ಹಾಗೂ ಕರ್ನಾಟಕ ಸರ್ಕಾರ ಸಹಾಯದಲ್ಲಿ ಅರ್ಹತಾ ಪತ್ರ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ, ಕೌಶಲ್ಯಾಭಿವೃದ್ಧಿ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಸಿಇಒ ವೇಣುಗೋಪಾಲ್, ಪ್ಯಾರಾಡಿಗ್ಮಾ ಟೆಕ್ನಾಲಜಿ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ ಸಂಯೋಜನಾಧಿಕಾರಿ ಡಾಕ್ಟರ್ ದೊಡ್ಡಿ ಯೋಗೇಶ್ ಕುಮಾರ್, ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯ ಸಿಬ್ಬಂದಿಗಳಾದ ಅಫ್ರೀನ್, ಕಿರಣ್, ರೂಪೇಶ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಅಲ್ಲೇ ಶಾಲೆಯಲ್ಲಿ ನಾನು ವಿದ್ಯಾಭ್ಯಾಸ ಮಾಡಿದ್ದು ಎಸ್ ಎಸ್ ಎಲ್ ಸಿವರೆಗೂ. ಅದಾದ ನಂತರ ಅವಕಾಶಗಳು ಸಿಕ್ತು, ಗ್ರ್ಯಾಜುಯೇಷನ್ ಮುಂದಕ್ಕೆ ಹೆಜ್ಜೆ ಇಟ್ವಿ. ಅಲ್ಲಿ ತಾವುಗಳೆಲ್ಲರೂ ನಿಮ್ಮ ಹೆತ್ತ ತಾಯಿದು ಕನಸೇನಿತ್ತಲ್ಲ, ನನ್ನ ಮಗ ನನ್ನ ಮಗಳು ಒಳ್ಳೆ ಕೋರ್ಸ್ ಮಾಡಬೇಕು, ಅತ್ಯುತ್ತಮವಾದಂಥ ನೌಕರಿಗೆ ಹೋಗಬೇಕು, ಸಿಟಿಗೆ ಹೋಗಬೇಕು, ಅರ್ನಿಂಗ್ಸ್ ಮಾಡಬೇಕು, ದುಡಿಮೆ ಮಾಡಬೇಕು. ಊರಲ್ಲಿ ಎಷ್ಟು ಖುಷಿ ಇರುತ್ತಲ್ವ ಆಕೆಗೆ, ನನ್ನ ಮಗಳು ತುಮಕೂರಲ್ಲಿದ್ದಾಳೆ, ಮಗ ಬೆಂಗಳೂರಲ್ಲಿದ್ದಾನೆ, ಪುಣೆಯಲ್ಲಿದ್ದಾನೆ, ನೋಯ್ಡಾದಲ್ಲಿದ್ದಾನೆ, ಪ್ರತಿ ತಿಂಗಳು ಇಷ್ಟು ಸಂಬಳ ತಗೊಳ್ತಾನೆ. ಅದು ಕರೆಕ್ಟಾಗಿ ನಿಮಗೆ ಡಿಮ್ಯಾಂಡ್ ಶುರುವಾಗ್ತದೆ. ಹೆಣ್ಮಗಳಿಗೆ ಹುಡುಗರು ಹುಡ್ಕಕ್ಕೆ ಶುರು ಮಾಡ್ತಾರೆ. ನೀವೆಲ್ಲ ಎಷ್ಟು ಸ್ಟೈಲ್ ಆಗಿರಲ್ವ ಹುಡುಗರು. ನೋಡಿದೆ ಒಂದಿಬ್ಬರು ಮೂರು ಜನ ಪ್ಯಾಂಟ್ಗಳು ನೋಡಿದೆ, ನಾನೆಲ್ಲ ಪ್ಯಾಂಟ್ ಶ್ರಿಂಕ್ ಆಗುತ್ತೆ ಅನ್ಕೊಂಡ್ಬಿಟ್ಟಿದ್ದೆ. ಇಲ್ಲ, ಅದಿರೋ ಸ್ಟೈಲ್.
ಉದ್ಯೋಗ ಕಲ್ಪಿಸ್ತಕ್ಕಂತಹ ವಿಶೇಷವಾದಂತಹ ಯೋಜನೆ. ಇದರ ಸದುಪಯೋಗನ ಪಡ್ಕೊಂಡು ನೀವು ಎಲ್ಲರೂ ಕೆಲಸಕ್ಕೆ ಹೋಗ್ತಿರ್ತಕ್ಕಂಥದ್ದು ತುಂಬ ಅಭಿನಂದನೀಯ ವಿಚಾರ. ಹಾಗೆ ನೀವು ನೀವಷ್ಟೇ ಕೆಲಸಕ್ಕೆ ಹೋಗೋದಲ್ಲ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಇನ್ನೂ ಯಾರು ನಿಮ್ಮ ಥರ ಮೊದಲು ನೀವು ಹೇಗೆ ನಿರುದ್ಯೋಗಿಗಳಾಗಿದ್ದರೋ ಅದೇ ಥರ ಇರ್ತಕ್ಕಂಥವ್ರನ್ನ ನಮ್ಮ ಈ ಸ್ಕೀಮ್ಗೆ ತೆಗೆದುಕೊಂಡು ಬಂದರೆ ಅವ್ರಿಗೂ ಕೂಡ ತರಬೇತಿ ನೀಡಿ ನಾವು ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಹೆಚ್ಚೆಚ್ಚು ನೀವು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ಹೋದಾಗ ಇಂಥದ್ದೊಂದು ಸ್ಕೀಮ್ ಇದೆ, ಈ ಸ್ಕೀಮ್ನ ಬಳಸ್ಕೊಳ್ಳಿ ಅಂತಕ್ಕಂತಹ ಮಾಹಿತಿಯನ್ನು ನಿಮ್ಮ ನಿಮ್ಮ ಸ್ಥಳೀಯ ವಿದ್ಯಾವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ತಿಳಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಈ ಸ್ಕೀಮ್ ಕೇಂದ್ರ ಸರ್ಕಾರದ ಯೋಜನೆ ಜೊತೆಗೆ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೀತಕ್ಕಂತಹ ಒಂದು ವಿಶೇಷವಾದಂತಹ ಯೋಜನೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಬದುಕನ್ನು ಹಸ.